ಬೆಳವಡಿಯ ಆರಾಧ್ಯ ದೇವರಾದ ವೀರಭದ್ರೇಶ್ವರನನ್ನು ಮನದಲ್ಲಿ ಸ್ಮರಿಸುತ್ತಾ, ಜಗತ್ತಿನ ಭರತಖಂಡದ ಇತಿಹಾಸವನ್ನ ಅವಲೋಕಿಸಿದಾಗ ಹಲವಾರು ರಾಜ ರಾಣಿಯರು ಆಳಿ ಹೋಗಿದ್ದಾರೆ. ಅಂತವರಲ್ಲಿ ರಾಣಿ ಬೆಳವಡಿ ಮಲ್ಲಮ್ಮಳು ಒಬ್ಬಳು. ಇಂಥ ಶೂರ ಮಹಿಳೆಯ ಒಂದು 2025ರ ಉತ್ಸವವನ್ನು 2 ದಿನಗಳ ಕಾಲ ಅರ್ಥಪೂರ್ಣವಾಗಿ ಎಲ್ಲರೂ ಆಚರಿಸೋಣ. ಎಲ್ಲರಿಗೂ ಬೆಳವಡಿ ಉತ್ಸವಕ್ಕೆ ಹಾರ್ದಿಕ ಸ್ವಾಗತ. ಆದ್ರೆ ಇಲ್ಲಿ ಒಂದು ವಿಷಯ ಏನಂತಂದ್ರ, ಇಲ್ಲಿವರೆಗೂ ನಾವು ಸಾಕಷ್ಟು ಹೋರಾಟವನ್ನ ಮಾಡಿದೀವಿ, ಪತ್ರ ಚಳವಳಿಯನ್ನು ಮಾಡಿದೀವಿ, ಸರ್ಕಾರಕ್ಕೆ ಹಲವಾರು ಸಲ ಮನವಿಯನ್ನು ಕೊಟ್ಟಿದ್ದೀವಿ. ಇನ್ನುವರೆಗೂ ನಮಗೆ ಪ್ರಾಧಿಕಾರ ಘೋಷಣೆ ಆಗಿಲ್ಲ. ಈ ಪ್ರಾಧಿಕಾರವನ್ನ ಆದಷ್ಟು ಸರ್ಕಾರ ಗಮನಕ್ಕೆ ತೆಗೆದುಕೊಂಡು ಘೋಷಣೆ ಆಗಬೇಕು. ಅದೇ ರೀತಿಯಾಗಿ ದೆಹಲಿಯ ಹೊಸ ಸಂಸತ್ ಭವನದ ಮುಂದೆ ಬೆಳವಡಿ ಮಲ್ಲಮ್ಮಳ ಒಂದು ಅಶ್ವಾರೂಢ ಮೂರ್ತಿ ಪ್ರತಿಷ್ಠಾಪನೆ ಆಗಬೇಕಂತ ಹೇಳಿ ನಾವು ದೆಹಲಿಗೆ ಕಿರಣ್ ರಿಜಿಜು ಅವರಿಗೆ ಭೇಟಿಯಾಗಿದ್ದೀವಿ. ಸಾಕಷ್ಟು ನಾವು ಇನ್ನೂ ಕೂಡ ದೆಹಲಿಗೆ ನಿರಂತರವಾಗಿ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಇವೆರಡು ನಮಗ ದೆಹಲಿಯೊಳಗ ಮಲ್ಲಮ್ಮನ ಮೂರ್ತಿ ಪ್ರತಿಷ್ಠಾಪನೆ ಆಗ್ಬೇಕು ಮತ್ತು ಪ್ರಾಧಿಕಾರ ಘೋಷಣೆ ಆಗ್ಬೇಕು. ಇವು ನಮ್ಮ ಪ್ರತಿಷ್ಠಾನದ ಒಂದು ಮತ್ತು ಬೆಳವಡಿಯ ಸಮಸ್ತ ನಾಗರಿಕ ಮುಖ್ಯವಾದಂತ ಒಂದು ಸಂದೇಶ ಅಂತ ಹೇಳ್ತಾ, ಎಲ್ಲರೂ ಈ ಉತ್ಸವದಲ್ಲಿ ಪಾಲ್ಗೊಂಡು ಅರ್ಥಪೂರ್ಣವಾಗಿ ಆಚರಿಸೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.